ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಡಬಲ್ ಪೇಟಲು ಪಿಂಕು, ಅಂದರೆ ಡೈಲಿ ಒಂದೊಂದು ಸಿಗ್ತಾನೆ ಇರುತ್ತೆ. ಇನ್ನು ಈ ಗಿಡದಲ್ಲಂತೂ ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ತೀರ ನೀವು, ಅದು ರೆಗ್ಯುಲರಾಗಿ ಬಿಡ್ತಾನೆ ಇರುತ್ತೆ. ಇದು ಅದು ಒಂಥರ ಕಲ್ಲರು ಮತ್ತು ಇದು ಪಿಂಕು. ಇವತ್ತು ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಸ್ವಲ್ಪ ಇಟ್ಟಿಗೆ ಎಲ್ಲ ತಂದಿಟ್ಟಿದ್ದೀವಿ ಇಲ್ಲಿ. ಅಂದರೆ ನಾನು ಚಿಕ್ಕ ಚಿಕ್ಕದಾಗಿ ಇಟ್ಟಿಗೆ ಎಲ್ಲ ಜೋಡಿಸ್ಬಿಟ್ಟು ಪಾಟ್ ಇಟ್ಟಿದ್ನಲ್ಲ, ಅವೆಲ್ಲ ತೆಗೆದುಬಿಟ್ಟು ಇಲ್ಲಿ ಒಂದು ಕಡಪ ಕಲ್ಲಿತ್ತು ನಮ್ಮ ಟೆರೆಸ್ ಮೇಲೆ, ಅದು ಸುಮಾರು ವರ್ಷದಿಂದ ಹಂಗೆ ಇತ್ತು. ಇವತ್ತು ಅದನ್ನು ಇಟ್ಬಿಟ್ಟು ಪಾಟೆಲ್ಲ ಜೋಡಿಸೋಣ ಅಂತ ನಾವು ಇಟ್ಟಿಗೆ ಎಲ್ಲ ತಗೊಬಂದಿದ್ದೀವಿ. ಅದು ಕಡಪ ಕಲ್ಲು ಮತ್ತು ಇಟ್ಟಿಗೆ ಎಲ್ಲ ನಾನು ಒಬ್ಳ ಕೈಲಿ ಇಡೋಕ್ಕಾಗೋದಿಲ್ಲ ಅಂತ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋ ಅಷ್ಟೊತ್ತಿಗೆ ಅವ್ರ ಕೈಲಿ ಅದು ಇಟ್ಟಿಗೆ ಎಲ್ಲ ಇಡಿಸ್ಬಿಟ್ಟು ಅದು ಕಡಪ ಕಲ್ಲನ್ನು ಇಬ್ಬರು ಹಿಡ್ದು ಇಟ್ವಿ. ಇಟ್ಟು ಆಮೇಲೆ ಅವರು ಕೆಲ್ಸಕ್ಕೆ ಹೋದರು. ನಾನು ಆಮೇಲೆ ಆ ಪಾಟೆಲ್ಲನೂ ಜೋಡಿಸಿ ಎಲ್ಲನೂ ಕ್ಲೀನಾಗಿ ರೆಡಿ ಮಾಡಿದ್ದೀನಿ. ನೋಡಿ, ಇಲ್ಲಿ ಅಂದರೆ ನಾನು ಎರಡು ಲೈನ್ ಜೋಡಿಸಿದ್ದೀನಿ. ಅಲ್ಲಿ ಗೋಡೆ ಪಕ್ಕದಲ್ಲೆಲ್ಲ ಗುಲಾಬಿ ಗಿಡ ಇಟ್ಟಿದ್ನಲ್ಲ, ಅದನ್ನೆಲ್ಲ ತಗೊಬಂದು ಇಲ್ಲಿ ಜೋಡಿಸಿದ್ದೀನಿ. ಅಂದರೆ ಇವತ್ತು ಸ್ವಲ್ಪ ಗಿಡಗಳೆಲ್ಲ ಚೇಂಜ್ ಮಾಡಿದ್ದೀನಿ. ಅದು ಮೆಟ್ಲು ಹತ್ಕೊಂಡ್ ಬರ್ತೀವಲ್ಲ ನಾವು ಸ್ಟಾರ್ಟಿಂಗಲ್ಲೇ, ಅಲ್ಲಿದ್ದಿದ್ದು ದೊಡ್ಡ ದೊಡ್ಡ ಗಿಡಗಳೆಲ್ಲ ಈ ಕಡೆ ಇಟ್ಟಿದ್ದೀನಿ. ನೋಡಿ, ಒಂದು ದೊಡ್ಡದು ಮಲ್ಲಿಗೆ ಗಿಡ ಇತ್ತು ನೋಡಿ, ಅದನ್ನು ಈ ಕಡೆಗೆ ತಗೊಬಂದು ಇಟ್ಟಿದ್ದೀನಿ. ಮತ್ತು ದಾಸವಾಳ ಗಿಡನೂ ಈ ಕಡೆ ಇಟ್ಟಿದ್ದೀನಿ. ಅಂದರೆ ಎರಡು ಲೈನ್ ಮಾಡಿ ನಾನು ಜೋಡಿಸಿದ್ದೀನಿ. ಅಂದರೆ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪಾಟ್ ಇಡ್ತು ಅಂದರೆ ಕೆಳಗಡೆ ನಾನು ದೊಡ್ಡ ಪಾಟ್ ಇಟ್ಟಿದ್ದೀನಿ. ಅಲ್ಲಿಗೆ ಸ್ವಲ್ಪ ಕೋಲೆಲ್ಲ ಇಟ್ಟು ಅಂದರೆ ನಾನು ಹಗ್ಗ ಎಲ್ಲ ಕಟ್ಟಿ ಬಳ್ಳಿ ಹಬ್ಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಆ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ಈ ಸೈಡು ಅಷ್ಟೇ, ಮೆಟ್ಲು ಹತ್ತಿ ಬರ್ತೀವಲ್ಲ ಆ ಸೈಡಿನಲ್ಲೂ ಅಷ್ಟೇ ನೋಡಿ, ಈ ಥರ ಹಿಂಗೆ ಎರಡು ಲೈನ್ ಬರೋ ಥರ ಮಾಡಿ ಇಟ್ಟಿದ್ದೀನಿ. ಈ ಕಡೆ ದೊಡ್ಡ ದೊಡ್ಡ ಇದ್ದವೆಲ್ಲ ನಾನು ಆ ಕಡೆಗೆ ಶಿಫ್ಟ್ ಮಾಡಿದ್ದೀನಿ. ಅಂದರೆ ಸೋಲಾರ್ ಇದೆಯಲ್ಲ, ಆ ಕಡೆಗೆ ಶಿಫ್ಟ್ ಮಾಡಿದ್ದೀನಿ. ಅಂದರೆ ಮೆಟ್ಲು ಹತ್ಕೊಂಡು ಬರೋ ಸೈಡಲ್ಲಿ ನಾನು ಆ ಚಿಕ್ಕ ಚಿಕ್ಕ ಗಿಡಗಳನ್ನ ಇಟ್ಟಿದ್ದೀನಿ. ಇನ್ನು ಇದು ಮೊನ್ನೆ ನಾನು ತರಕಾರಿ ಬೀಜ ಹಾಕಿದ್ದು ವೀಡಿಯೋನೂ ಸಹ ಹಾಕಿದ್ದೆ ನೋಡಿ. ಎಲ್ಲ ತರಕಾರಿ ಬೀಜ ಹಾಕಿದ ಬೀಜ ಎಲ್ಲ ಚೆನ್ನಾಗಿ ಬಂದಿದೆ, ಯಾವುದು ಬಂದಿಲ್ಲ ಅಂತ ಅಲ್ಲ, ನಾನು ಎಲ್ಲ ಹಾಕಿದ ಬೀಜ ಎಲ್ಲ ಚೆನ್ನಾಗೂ ಸಹ ಬಂದಿದೆ. ಇದು ಗೋರಿಕಾಯಿ, ಅಂದರೆ ಆ ಗಿಡದಲ್ಲಿ ಸುಮಾರು ಹಾರ್ವೆಸ್ಟ್ ಮಾಡಿದ್ದೀನಿ, ಅಂದರೂ ಒಂದು ಸ್ವಲ್ಪ ಬೀಜಕ್ಕಾಗಲಿ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಇದು ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ತರಕಾರಿ ಬೀಜ ಇಟ್ಟಿದ್ನಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಗೋರಿಕಾಯಿನೇ, ಅಂದರೆ ಅದನ್ನು ಅಷ್ಟೇ ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗೆಲ್ಲ ಚೆನ್ನಾಗಿ ಬಂದಿದೆ. ಅಂದರೆ ಇದು ಸ್ವಲ್ಪ ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು, ಇಲ್ಲಾಂದರೆ ಯಾವುದಾದ್ರೂ ಚೀಲ ಹೊಲ್ದುಬಿಟ್ಟು ಅದಕ್ಕಾದ್ರೂ ಸಹ ಶಿಫ್ಟ್ ಮಾಡಬೇಕು. ಇದು ಅಷ್ಟೇ, ಸಪೋಟ ಗಿಡದಲ್ಲೂ ಹಾಕಿದ್ನಲ್ಲ, ಅದೂ ಚೆನ್ನಾಗಿ ಬಂದಿದ್ದಾವೆ ಬೀಜಗಳೆಲ್ಲ. ಇವೆಲ್ಲ ಲಾಂಗ್ ಬೀನ್ಸ್ ಹಾಕಿದ್ದು ನಾನು, ಅದು ಲಾಂಗ್ ಬೀನ್ಸೇ ಜಾಸ್ತಿ ಬೀಜ ಬಂದಿದೆ. ಇದು ನೋಡಿ, ಮೆಣಸಿನ ಗಿಡದಲ್ಲೇ ಒಂದು ಜೀನಿಯಾ ಉಟ್ಕೊಂಡಿತ್ತು, ನಾನು ಹಂಗೆ ಬಿಟ್ಟಿದ್ದೀನಿ. ಅದು ಮೆಣಸಿನ ಸಸಿ ನೋಡಿ ಎಲ್ಲ ಒಣಗೋದಂಗಾಗಿದೆ. ಯಾಕಂಗಾಗಿದೆ ಅಂದರೆ ಅದು ನೀರು ಜಾಸ್ತಿ ಆಗಿ ಆ ಥರ ಆಗಿದೆ. ಹಂಗಾಗಿ ಅದನ್ನು ತೆಗೆದು ಎತ್ತಿಟ್ಟಿದ್ದೀನಿ, ಬೇರೆ ಯಾವುದಾದ್ರೂ ಗಿಡ ಹಾಕೋಣ ಅಂದ್ಬಿಟ್ಟು. ಇನ್ನು ಇಲ್ಲಿ ಈ ಲೈನಲ್ಲಿ ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ಅದು ಗುಲಾಬಿ ಗಿಡ ಇದ್ದು ಅದನ್ನು ತೆಗೆದ್ಬಿಟ್ಟು ನಾನು ಇಟ್ಟಿಗೆ ಜೋಡಿಸಿ ಸ್ಟ್ಯಾಂಡ್ ಥರ ಮಾಡಿದ್ದೀವಲ್ಲ, ಅಲ್ಲಿ ಜೋಡಿಸಿದ್ದೀನಿ. ಈ ಸೈಡಲ್ಲೂ ಅಷ್ಟೇ, ಇಲ್ಲೂ ಗುಲಾಬಿ ಗಿಡಗಳಿದ್ದು ಇದನ್ನು ತೆಗೆದು ಅಲ್ಲಿ ಎರಡು ಲೈನೆಲ್ಲ ಮಾಡಿ ಇಟ್ಟು ಇಲ್ಲಿ ಸೇವಂತಿಗೆ ಗಿಡಗಳನ್ನ ಜೋಡಿಸಿದ್ದೀನಿ. ಮತ್ತು ಇಲ್ಲಿ ದವನ ಗಿಡನೂ ಸಹ ಈ ಕಡೆ ತಂದಿಟ್ಟಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಅದು ದೊಡ್ಡದಾಗಿರೋ ಕಾರಣ ಅಲ್ಲಿ ಓಡಾಡೋಕ್ಕಾಗೋದಿಲ್ಲ, ಎಲ್ಲ ಮುರಿದೋಗುತ್ತೆ ಅಂತ ನಾನು ಈ ಕಡೆ ತಂದಿಟ್ಟಿದ್ದೀನಿ. ಅಲ್ಲಿ ಪನ್ನೀರ್ ಪತ್ರೆ ಗಿಡನೂ ಅಷ್ಟೇ, ಅದನ್ನು ನಾನು ಈ ಸೈಡ್ ತಂದಿಟ್ಟಿದ್ದೀನಿ. ಅಲ್ಲಿ ಅದು ಎಲ್ಲ ಗುಂಪು ಥರ ಆಗ್ಬಿಟ್ಟು ಅದು ಚೆನ್ನಾಗಿ ಬೆಳೆಯೋದಕ್ಕೆ ಆಗಿಲ್ಲ ಅದು. ಹಂಗಾಗಿ ನಾನು ಈ ಸೈಡ್ ಎರಡೂ ಸಪ್ರೇಟ್ ಸಪ್ರೇಟ್ ತೊಗೊಬಂದು ಇಟ್ಟಿದ್ದೀನಿ. ನೋಡಿ, ಅದು ಪಾಟೆಲ್ಲ ಜೋಡಿಸಿ ಮತ್ತು ಸ್ಟ್ಯಾಂಡೆಲ್ಲ ರೆಡಿ ಮಾಡಿ, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಪಾಟ್ ಒಂದು ಕಡೆ, ಚಿಕ್ಕ ಪಾಟೆಲ್ಲ ಒಂದು ಕಡೆ ಜೋಡಿಸ್ಬಿಟ್ಟು ನಾನು ಇವಾಗ ಲಾಸ್ಟಲ್ಲಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಈಗ ಮಳೆಗಾಲ ಶುರುವಾಗಿರೋದ್ರಿಂದ ನಾವು ಈ ಥರ ಪಾಟೆಲ್ಲನೂ ಸ್ವಲ್ಪ ಸ್ಟ್ಯಾಂಡ್ ಮಾಡಿ ಅದ್ರ ಮೇಲೆ ಇಟ್ಟರೆ ಸ್ವಲ್ಪ ಟೆರೆಸು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಂತಲೇ ನಾನು ಸ್ವಲ್ಪ ಇಟ್ಟಿಗೆ ಎಲ್ಲ ತಗೊಬಂದು ನಾನು ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಕಡೆ ಕಟ್ಟಿಂಗ್ ಇಟ್ಟಿರೋದು ಸೇವಂತಿಗೆ ಮತ್ತು ದಾಸವಾಳ ಇದೆಲ್ಲನೂ ಕಟ್ಟಿಂಗನ್ನು ನಾನು ಈ ಸೈಡ್ ಇಟ್ಟಿರ್ತೀನಿ. ಕಸ ಗುಡಿಸ್ತಾ ಇದ್ರೆ ನಾನೇ ಒಂದು ಕಡೆ ಗುಡಿಸೋರು ಅದೇ ಒಂದು ಕಡೆ ಹೋಗುತ್ತೆ. ತುಂಬಾ ಗಾಳಿ, ಕಸ ಗುಡಿಸೋಕೆ ಆಗೋದಿಲ್ಲ. ಅದರಲ್ಲೂ ಸಂಜೆ ಟೈಮು. ಬೆಳಗ್ಗೆ ಟೈಮ್ ಆದರೆ ಸ್ವಲ್ಪ ಗಾಳಿ ಎಲ್ಲ ಕಡಿಮೆ ಇರುತ್ತೆ. ಬೆಳಗ್ಗೆ ಅಂದರೆ ನಾನು ಮನೆ ಕೆಲಸ ಮುಗಿಸಿ ಗಾರ್ಡನಿಗೆ ಬರೋ ಅಷ್ಟೊಂದಿಗೆ ಲೇಟ್ ಆಗಿಬಿಟ್ಟಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ಗಾರ್ಡನಲ್ಲಿ ಎಲ್ಲ ಕೆಲಸ ಮುಗಿಸಿ ಆಮೇಲೆ ನಾನು ಇದು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಇನ್ನು ಇದು ಟೊಮೊಟೊ ಗಿಡ ನೋಡಿ, ಇದು ಕೆಳಗಡೆ ಎಲ್ಲ ಫುಲ್ಲು ಗರಿ ಗರಿ ಥರ ಬಿಟ್ಕೊಂಡಿರುತ್ತೆ ನೋಡಿ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಏಕೆಂದರೆ ಅದು ಗಾಳಿ ಆಡೋದಕ್ಕೂ ಸಹ ನಾವು ಅವಕಾಶ ಮಾಡಬೇಕು. ಹಂಗಾಗಿ ನಾನು ಆ ಟೊಮೊಟೊ ಗಿಡಗಳೆಲ್ಲನೂ ಸ್ವಲ್ಪ ಈ ಥರ ತೆಗಿತಾ ಇದ್ದೀನಿ. ಅದರಲ್ಲೂ ತೆಗೆದುಬಿಟ್ಟು ನೋಡಿ, ಈ ಥರ ಹಿಂಗೆ ಒಂದು ದಾರ ಕಟ್ಟಿತ್ತು ಅಂದರೆ ಅದ್ರ ಪಾಡಿಗೆ ಅದು ಮೇಲೆ ಬೆಳ್ಕೊಂಡು ಹೋಗುತ್ತೆ, ನಮಗೆ ಕಾಯಿನೂ ಸಹ ಸಿಗುತ್ತೆ. ಈ ಟೊಮೊಟೊ ಗಿಡ ಕ್ಲೀನ್ ಮಾಡಬೇಕಂದ್ರೆ ಅದರಲ್ಲಿ ಹುಳಗಳು ಇರುತ್ತೆ, ಸ್ವಲ್ಪ ನೋಡ್ಕೋಬೇಕು. ನಾನು ಅದು ಕ್ಲೀನ್ ಮಾಡಬೇಕಾದ್ರೆ ನನಗೆ ಎಷ್ಟು ದಪ್ಪ ಹುಳ ಸಿಕ್ತು ಅಂದರೆ ಅದು ಎಲೆ ಹಿಂಭಾಗದಲ್ಲೇ ಇರುತ್ತೆ ನೋಡಿ, ಅಲ್ಲಿ ಎಷ್ಟು ದಪ್ಪ ಇದೆ, ನನಗೆ ನೋಡಿ ಆಶ್ಚರ್ಯ ಆಗೋಯ್ತು. ಅದು ಎಲೆ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಇದು ಏನು ಈ ಥರ ಇದೆಯಲ್ಲ ಅಂತ ಚೆಕ್ ಮಾಡಿ ನೋಡಿದಾಗ ನೋಡಿ ಈ ಥರ ಇದೆ, ಅದನ್ನು ದೂರ ಬಿಸಾಕ್ಬಿಡಿ. ಗಾರ್ಡನಲ್ಲಿ ಈ ಥರ ಇಟ್ಟಿಗೆ ಜೋಡಿಸೋದಾಗಿರಲಿ ಮತ್ತು ಸ್ಟ್ಯಾಂಡ್ಗಳು ಈ ಥರ ಮಾಡೋದಾಗಿರಲಿ ಒಬ್ರ ಕೈಲಿ ಆಗೋದೇ ಇಲ್ಲ. ನನಗಂತೂ ಇವತ್ತು ತುಂಬಾ ಸಾಕು ಸಾಕಪ್ಪ ಅನ್ನೋಷ್ಟು ಆಗೋಯ್ತು. ಅಷ್ಟು ಕೆಲಸ ಒಬ್ರ ಕೈಲಿ ಮಾಡೋಕ್ಕೆ ಆಗೋದಿಲ್ಲ. ಅಂದ್ರೂ ಸ್ವಲ್ಪ ನಾನು ಕಷ್ಟಪಟ್ಟು ಹೆಂಗೋ ಮಾಡಿದೆ. ಅಂದರೆ ಅದರಲ್ಲೂ ದೊಡ್ಡ ದೊಡ್ಡ ಪಾಟ್ಗಳೆಲ್ಲ ಎತ್ತೋಕ್ಕೆ ಆಗೋದಿಲ್ಲ. ಅಂದರೆ ನಮ್ಮನೆಯವರು ಅದು ಇಟ್ಟಿಗೆ ಇಟ್ಬಿಟ್ಟು ಅದು ಕಡಪ ಕಲ್ಲನ್ನ ಜೋಡಿಸ್ಬಿಟ್ಟು ಹೋದರು ಅಷ್ಟೇ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಾನೇ ಮಾಡ್ಕೊಂಡಿದ್ದು. ಆ ಪಾಟೆಲ್ಲ ತಂದು ಅದ್ರ ಜೋಡಿಸಿ ಮತ್ತು ಇನ್ನು ಆ ಕಡೆ ಒಂದು ಇನ್ನೊಂದು ಟೈಲ್ಸ್ ಇದೆ ನೋಡಿ, ಅದಕ್ಕೂ ಅಷ್ಟೇ, ಅದು ಸಪ್ರೇಟಾಗಿ ಆ ಟೈಲ್ಸ್ ಎಲ್ಲನೂ ಇಟ್ಟು ನಾನು ಅದೆಲ್ಲನೂ ಜೋಡಿಸಿದ್ದಾಯಿತು. ಅಂದರೆ ನಾವು ಈ ಥರ ಮಾಡೋದ್ರಿಂದ ಟೆರೆಸ್ಸಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಕಡಪ ಕಲ್ಲು ಇಡಬೇಕು ಅಂತಲೇ ನಾನು ಇಟ್ಟಿಗೆಗಳನ್ನ ತೊಗೊಬಂದಿದ್ದೀನಿ. ನಾನೇ ಹೊತ್ಕೊಂಬಂದಿದ್ದು. ಅದನ್ನು ಹೊತ್ಕೊಂಬರೋಷ್ಟ್ರೊಳಗೆ ತಲೆಯೆಲ್ಲ ನೋವೇ ಬಂದ್ಬಿಡ್ತು. ಅದು ಇದು ಇಟ್ಟಿಗೆ ತುಂಬಾ ಭಾರ ಇರುತ್ತೆ, ಅದು ಸಿಮೆಂಟ್ ಇಟ್ಟಿಗೆಗಳು. ಟೆರೆಸ್ಸಿಗೆ ತರೋ ಅಷ್ಟೊತ್ತಿಗೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿರುತ್ತೆ, ಅಷ್ಟು ಭಾರ ಇರುತ್ತೆ. ಆದರೂ ಏನೇ ಕಷ್ಟ ಆದ್ರೂ ತರಲೇಬೇಕು, ಈ ಥರ ಜೋಡಿಸ್ಲೇಬೇಕು. ಯಾಕೆಂದರೆ ಕೆಳಗಡೆ ಎಲ್ಲ ಪಾಟ್ ಇಡೋದಕ್ಕೆ ಆಗೋದಿಲ್ಲ ಅಲ್ವಾ. ಈ ಥರ ನಾವು ಸ್ಟ್ಯಾಂಡ್ ರೀತಿ ಮಾಡಿ ಇಡ್ತು ಅಂದರೆ ಯಾವುದೇ ರೀತಿ ಸಮಸ್ಯೆನೂ ಆಗೋದಿಲ್ಲ.
ನಾನು ಸ್ಟ್ಯಾಂಡಿಗೆಲ್ಲ ಯಾವುದೇ ರೀತಿ ದುಡ್ಡೆಲ್ಲ ಕೊಡೋದಿಲ್ಲ, ಇದೇ ಥರನೇ ಮಾಡ್ಕೊಳೋದು. ಅಂದರೆ ವೇಸ್ಟೆಲ್ಲ ಸಿಗುತ್ತೆ ನೋಡಿ, ಅದೆಲ್ಲ ತಗೊಬಂದು ನಾನು ಈ ಥರ ಜೋಡಿಸ್ಕೊತೀನಿ. ಚಿಪ್ಗಳಾಗಿರ್ಬೋದು ಮತ್ತು ಚಿಕ್ಕ ಚಿಕ್ಕ ಪಾಟ್ ಆಗಿರ್ಬೋದು, ಅದನ್ನೇ ನಾನು ಇಟ್ಬಿಟ್ಟು ಅದ್ರ ಮೇಲೆ ಅಲ್ಲಿಗೆ ಏನಾದರೂ ಇಟ್ಬಿಟ್ಟು ನಾನು ಈ ಥರ ಮಾಡ್ತೀನಿ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.